ನಾನು ಆವಾಗಲೇ ಹೇಳಿದೆ ನಿಮಗೆ, ಇಂಗ್ಲೀಷಲ್ಲಿ ಎ ಅನ್ನೋ ಅಕ್ಷರ ಏನಿದೆ ಅದನ್ನು ಆ ಅಂತ ಹೇಳಬೇಕು ಅಂತ ಹೇಳಿದೆ. ಆ ಅಂತ ಎಲ್ಲಿ ಬರುತ್ತೆ ನಿಮಗೆ? 70% ಆ ಅಂತಲೇ ಬರೋದು. ಓಕೆ, 70% 70% ಪದಗಳು, 70ರಷ್ಟು ಪದಗಳು, ಇಂಗ್ಲೀಷಲ್ಲಿ ಎಷ್ಟು ಪದಗಳಿದೆಯೋ ಎಲ್ಲ ಆ ಆ ಅಂತಲೇ ಜಾಸ್ತಿ ಬರುತ್ತೆ. ಆದರೆ ಎ ಅನ್ನೋ ಅಕ್ಷರಕ್ಕೆ ಬೇರೆ ಶಬ್ದಗಳು ಇದೆ, ಅದನ್ನು ನಾವು ಕನ್ಸಿಡರ್ ಮಾಡಬೇಕು. ಯಾಕೆಂದರೆ ನೀವು ಪಾಠ ಓದಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಅಕ್ಷರಗಳು ಚೇಂಜ್ ಆಗುತ್ತೆ, ಇದು ಯಾಕೆ ಹಿಂಗೆ, ಅದು ಯಾಕೆ ಹಾಗೆ ಅಂತ ಪ್ರಶ್ನೆ ಬರಬಾರ್ದು. 70% ಪದಗಳು ನಿಮಗೆ ಆ ಅಂತಲೇ ಬರುತ್ತೆ. ಇನ್ನು ಕೆಲವು ಪದಗಳು ಬೇರೆ, ಒಂದಷ್ಟು ಪದಗಳು ಬೇರೆ ಬೇರೆ ಸೌಂಡ್ಸು ಚೇಂಜ್ ಆಗುತ್ತೆ. ಅದು ಯಾವುದು ಅಂತ ನೋಡೋಣ, ಈಗ ಜಸ್ಟ್ ಸುಮ್ಮನೆ ನೋಡೋಣ. ಆಮೇಲೆ ನೀವು ಅದನ್ನು ಪ್ರಾಕ್ಟೀಸ್ ಮಾಡ್ತಾಯಿರಿ, ನೆನ್ಪಿಟ್ಕೊಂಡಿರಿ, ಹಾಂ ಹಿಂಗೆ ಬರ್ಬೋದು ಹಂಗೆ ಬರ್ಬೋದು ಅಂತ ಗೆಸ್ ಮಾಡಿ. ಬರೀ ಆ ಮಾತ್ರ ಅಲ್ಲ, ಈ ಶಬ್ದಗಳು ಬರುತ್ತೆ ಅನ್ನೋದು ನೀವು ಕನ್ಸಿಡರ್ ಮಾಡಬೇಕು. ಓಕೆ, ಸೊ ಈಗ ನೋಡಿ, 8 different sounds of the letter A. ಅಂದರೆ ಎ ಅನ್ನೋ ಅಕ್ಷರದ 8 ಥರದ ಉಚ್ಚಾರಣೆ, 8 9 ಅಂತ ನೋಡಿ, ಒಂದು ನಿಮಿಷ. ಹಾಂ, 8. ಓಕೆ, ಎ ಅನ್ನೋ ಅಕ್ಷರ 8 ಥರದ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸೌಂಡ್ ಮಾಡುತ್ತೆ. ಓಕೆನಾ? ಫಸ್ಟ್ ನಾನು ಹೇಳಿದ್ದು ನಿಮಗೆ ಆ ಆ ಏನು ಫಸ್ಟ್ ಆ ಅಂತಲೇ ಸೌಂಡ್ ಬರುತ್ತೆ. ಆ ಆ ಇದು ಎ ಅನ್ನೋ ಅಕ್ಷರ, ಇದು IPA symbol, ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಇದು ನಿಮಗೆ ಲಾಸ್ಟಿಗೆ ಗೊತ್ತಾಗುತ್ತೆ ಏನಂತ. ಆ ಆ ಉದಾಹರಣೆಗೆ ಆ ನ್ ಟ್ ಆಂಟ್, ಆ ಕ್ ಟ್ ಆಕ್ಟ್, ರ್ ಆಕ್ಟ್ ರ್ಯಾಟ್, ಮ್ act mat, fat, cat, bat, had, actually. Okay, so ಇವೆಲ್ಲ ಏನು ಆ ಆ ಆ ಅಂತಲೇ ಬರುತ್ತೆ. ಹಾಗೆ ಈ ಸೌಂಡಲ್ಲಿ ನಿಮಗೆ ಬಹಳಷ್ಟು ಪದಗಳಿದ್ದಾವೆ, ತುಂಬ ಪದಗಳಿದ್ದಾವೆ ಬೇರೆ ಸೌಂಡ್ಸಿಗೆ ಕಂಪೇರ್ ಮಾಡಿದ್ರೆ. ಓಕೆ, ಈಗ ಇದನ್ನು ನಾವು ಸುಮ್ಮನೆ ಎಕ್ಸಾಂಪಲ್, ಈ ಸೆಂಟೆನ್ಸ್ ಇದೆ, ಸೆಂಟೆನ್ಸ್ ನಿಮಗೆ ಬೇಡ, ಯಾಕೆಂದರೆ ನಿಮಗೆ ಇದು ಸೆಂಟೆನ್ಸ್ ಈಗ ಗೊತ್ತಾಗೋದಿಲ್ಲ. ಆಮೇಲೆ ನಾನು ಸುಮ್ಮನೆ ಜಸ್ಟ್ ತೋರಿಸ್ತಾ ಇದ್ದೀನಿ ಅಷ್ಟೇ ಹೇಗೆ ಎಷ್ಟು ಸೌಂಡ್ಸ್ ಇದೆ ಅಂತ, ಯಾಕೆಂದರೆ ನೀವು ಪಾಠ ಓದ್ಬೇಕಾದ್ರೆ ನಿಮಗೆ ಕನ್ಫ್ಯೂಸ್ ಆಗಬಾರ್ದಲ್ಲ, ಅದಕ್ಕೆ.
ಆಮೇಲೆ ಇಲ್ಲಿ ನೋಡಿ ಎರಡನೇದು. ಸೊ ಮೊದಲನೇ ಸೌಂಡ್ ಯಾವುದು? ಆ. ಉದಾಹರಣೆ ಯಾವುದು? Ant, act, rat, mat, fat, ಆ ಆ ಆ ಅಂತ ಬರುವಂಥ. ಎರಡನೇ ಸೌಂಡ್ ಏನು ಬರುತ್ತೆ ಅಂದರೆ ಏಯ ಅಂತ ಬರುತ್ತೆ. ಇದು ಸಣ್ಣದಾಗಿ ಹೇಳುವಂಥದ್ದು ಏಯ, ಏಯ. ಓಕೆ, ಎ ಯ, ಏಯ, ಏಯ ಅಂತ ಹೇಳಂಗಿಲ್ಲ, ಏಯ. ಇದು ಈಗ ನಿಮಗೆ ಗೊತ್ತಾಗಲಿಕ್ಕಿಲ್ಲ, ಸುಮಾರು ಪ್ರಾಕ್ಟೀಸ್ ಮಾಡಿದ ನಂತರ ಈ ಶಬ್ದ ನಿಮಗೆ ಕಿವಿಗೆ ಕರೆಕ್ಟಾಗಿ ಕೇಳಿಸುತ್ತೆ. ಈಗ ಹೇಳಿದ್ರೆ ಅಷ್ಟೊಂದು ನಿಮಗೆ ಗೊತ್ತಾಗಲ್ಲ ಅದು. ಯಾಕೆಂದರೆ ಇದನ್ನು ರೇರ್ ಅಂತಲೇ ತುಂಬ ಜನ ಓದ್ತಾರೆ. ರೇರ್, ರೇಯರ್ ಅಂತ ಓದೋದು ಭಾಳ ಕಡಿಮೆ, ನೀವು ಕೇಳಿಸ್ಕೊಂಡು ಇರಲ್ಲ ಆ ಪದನ. ಇದನ್ನು ನಾವು RARE ಅಂತ ಹೇಳ್ತೀವಲ್ಲ, ರೇರ್, RARE. ಇದನ್ನು ರೇರ್ ಅಂತಲೇ ಆಲ್ಮೋಸ್ಟ್ ನಿಮಗನ್ಸೋದು, ರೇರ್, ರೇರ್. ಬಟ್ ಆ್ಯಕ್ಚುಲಿ ಅದರ ಪ್ರೊನೌನ್ಸಿಯೇಷನ್ ಬಂದು ರೇ, ರೇಯರ್, ರೇಯರ್. ಬಟ್ ಈಗ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಈ ಸೌಂಡು ನಿಮಗೆ ಇವಾಗ ಖಂಡಿತ ಗೊತ್ತಾಗೋದಿಲ್ಲ, ತುಂಬ ಕನ್ಫ್ಯೂಸ್ ಆಗುತ್ತೆ. ಮುಂದೆ ನಿಮಗೆ 6 months, 5 months ಆದಮೇಲೆ 6th ಮಂತಲ್ಲಿ ಅದ್ರ ಸರಿಯಾದ ಸೌಂಡ್ ಗೊತ್ತಾಗುತ್ತೆ. ಓಕೆ, ಇದನ್ನು ಹೆಂಗೆ ಹೇಳಬೇಕು? Rare, prepare, care, share, hair, where. ಇದರ ಸರಿಯಾದ ಉಚ್ಚಾರಣೆ. ಬಟ್ ಸಾಮಾನ್ಯವಾಗಿ ಎಲ್ಲರೂ ಹೆಂಗೆ ಹೇಳ್ತಾರೆ? Rare, prepare, care, share, hair, where. Okay, ಸಣ್ಣ ವ್ಯತ್ಯಾಸ ಇದೆ, ಸಣ್ಣ ಅಲ್ಲ ದೊಡ್ಡ ವ್ಯತ್ಯಾಸನೇ ಇದೆ, ಆದರೆ ಈಗ ನಿಮಗೆ ಅದು ಗೊತ್ತಾಗೋದಿಲ್ಲ. ಓಕೆ, ಸೊ ಈ ಸೌಂಡನ್ನ ಬಿಟ್ಬಿಡಿ, ಇದು ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಬಟ್ ಈ ಸೌಂಡ್ ಇದೆ, ಎ ಅನ್ನೋ ಅಕ್ಷರಕ್ಕೆ ಎ ಅನ್ನೋ ಸೌಂಡ್ ಇದೆ. ನೆಕ್ಸ್ಟ್ ನೋಡಿ, ಎ ಅನ್ನೋ ಅಕ್ಷರ ಇದೆ, ಅದಕ್ಕೆ ನಾವು ಆ ಅಂತ ಸೌಂಡ್ ಬರುತ್ತೆ. ಆ ಆ ಅಂತ ಸೌಂಡ್ ಬರೋದು ಆಲ್ಮೋಸ್ಟ್ ನಿಮಗೆ ಎ ಆದಮೇಲೆ ಆರ್ ಬಂದರೆ ಮಾತ್ರ, ಎ ಆದಮೇಲೆ ಆರ್ ಬಂದಾಗ ಮಾತ್ರ ನಾವು ಎ ಅನ್ನೋ ಶಬ್ದಕ್ಕೆ ಆ ಅಂತ ಹೇಳ್ತೀವಿ. ಕ್ ಆರ್, ಇದನ್ನು ಕ್ಯಾರ್ ಅಂತ ಹೇಳಲ್ಲ. ಕ್ ಆರ್ ಖಾರ್, ಬ ಆರ್ ಬಾರ್, ಸ್ಟ್ ಆರ್ ಸ್ಟಾರ್, ಫ್ ಆ there father. So ಇಲ್ಲಿ ಕೆಲವು ಕಡೆ ಮಾತ್ರ ನಿಮಗೆ ಆ ಅಂತ ಬರುತ್ತೆ, ಆರ್ ಬಿಟ್ಟು. ಎ ಬಂದಾಗ ಆರ್ ಬರದೇ ಇರೋದು ಕೆಲವು ಪದಗಳು ಮಾತ್ರ. FA, ಈ ಫ್ಯಾದರ್ ಅಂತ ಹೇಳಲ್ಲ, ಫಾದರ್. AUNT aunt. ಇದನ್ನು ಎರಡು ಥರ ಹೇಳ್ತಾರೆ, ಆ್ಯಂಟ್ ಅಂತಲೂ ಹೇಳ್ತಾರೆ, ಆಂಟ್ ಅಂತಲೂ ಹೇಳ್ತಾರೆ. ಕ್ ಆರ್ಡ್ ಕಾರ್ಡ್, ಸ್ಮ್ ಆಟ್ ಸ್ಮಾರ್ಟ್, ರಾದರ್ ರಾದರ್.
After, after. So ಇಲ್ಲಿ ಎ ಅನ್ನೋ ಅಕ್ಷರಕ್ಕೆ ಏನು ಶಬ್ದ ಇದೆ? ಆ. ಅದು ಯಾವಾಗ ಜಾಸ್ತಿ ಬರೋದು? ಆರ್ ಬಂದಾಗ ಜಾಸ್ತಿ ಬರುತ್ತೆ. ಆರ್ ಬರ್ದೇನೇನು ಬಂದರೆ ನಿಮಗೆ ಫಾದರ್, ಆಂಟ್, ರಾದರ್ ಅಂತ ಬರುತ್ತೆ, ಆಫ್ಟರ್. ಓಕೆ, ಸೊ ಇದೆಲ್ಲ ಈಗಲೇ ತಲೆ ಕೆಡಿಸ್ಕೋಬೇಡಿ, ಮುಂದೆ ನಿಮಗೆ ಅದು ಗೊತ್ತಾಗ್ತಾ ಹೋಗುತ್ತೆ ಯಾವಾಗ ನಾವು ಹೇಳಬೇಕು ಅಂತ. ನೆಕ್ಸ್ಟ್ ನೋಡಿ, ಎ ಅನ್ನೋ ಅಕ್ಷರ ಇದೆ, ಆ ಅಲ್ಲ. ಓಕೆ, ಈ ಶಬ್ದನ ಯಾರಾದರೂ ಹೇಳ್ತೀರಾ? ನಾನು ನಿಮಗೆ ಹೇಳ್ಕೊಟ್ಟಿದ್ದೆ, ಆ ಮೇಲೆ ಒಂದು ಅಕ್ಷರ ಹಾಕಿದ, ಒಂದು ಲೈನ್ ಹಾಕಿದಾಗ ಏನು ಸೌಂಡ್ ಬರುತ್ತೆ? ಮೈಕ್ ಆಫ್ ಆಗಿದೆಯಾ ಅಂತ. ಎಸ್,
Sir Suman.
ಹಾಂ,
A.
Come again, ಇನ್ನೊಂದ್ಸಲ.
A.
ಆ, ಎಸ್, ಗುಡ್. ಅಷ್ಟೇ. ಅಂದರೆ ಯಾವ ಆ ಅನ್ನೋದು ಯಾವ ಅಕ್ಷರದ ಶಬ್ದ ಅದು?
O.
ಓ, ವೆರಿ ಗುಡ್. ನೋಡಿ, ಇಷ್ಟು ನಾಲೆಜ್ ಇರಬೇಕು ಈ ಲೆವೆಲಲ್ಲಿ, ನಿಮಗೆ ಇಷ್ಟಾದರೂ ಇರಬೇಕು. ಆ ಅನ್ನೋ ಶಬ್ದ ನಾನು ಯಾವ ಸೌಂಡಲ್ಲಿ ಹೇಳಿದೆ? ಓ ಅಲ್ವಾ? ಓಕೆ, ಈಗ ಹಾಗೆ ಇಲ್ಲಿ ನಾವು ನೋಡಿ, HA ಇದೆ, HA ಇದೆ, ರೈಟ್? ನಾನು ಸ್ವಲ್ಪ ಝೂಮ್ ಮಾಡ್ತೀನಿ ಬೇಕಾದರೆ. HA ಇದೆ, ಹ್ಯಾ ಅಂತ ಹೇಳೋಕ್ಕಾಗಲ್ಲ. ಬರೀ ಸಿಂಗಲ್ ಎಲ್ಲಿದ್ದರೆ ನೀವು ಹ್ಯಾ ಅಂತ ಹೇಳ್ಬೋದು, ಹ್ಯಾಲ್. ಬಟ್ ಡಬಲ್ ಎಲ್ಲಿದೆ, ಹಾಗಾಗಿ ನಾವು ಅದನ್ನು ಹಾಲ್, ಹಾಲ್. ಇದು ಕಾಲ್, ಕಾಲ್. ಇದು ಮಾಲ್, ಮಾಲ್. ಇದು ವಾಲ್, ವಾಲ್. ವಾಕ್, ವಾಕ್. ಇಲ್ಲಿ ಎಲ್ ಸೈಲೆಂಟ್ ಆಗಿರುತ್ತೆ, ವ್ಯಾಕ್ ಅಂತ ಹೇಳಂಗಿಲ್ಲ, ವಾಕ್. ಇಲ್ಲೂ ಎಲ್ ಸೈಲೆಂಟ್ ಇರುತ್ತೆ, ಚಾಕ್, ಟಾಕ್, ಚಾಕ್. ಓಕೆ, ಈ ಮೂರರಲ್ಲಿ ಎಲ್ ಸೈಲೆಂಟ್ ಆಗಿರುತ್ತೆ. ಆಮೇಲೆ ಇದು ವಾರ್ಡ್, ವಾರ್ಡ್, ವಾರ್ಡ್ ಅಂತ ಕಾಮನ್ ಆಗಿ ಹೇಳ್ತಾರೆ, ಆ್ಯಕ್ಚುಲಿ ಅದ್ರ ಪ್ರೊನೌನ್ಸಿಯೇಷನ್ ಬಂದು ವಾರ್ಡ್. ಆಮೇಲೆ ಅವಾರ್ಡ್, ಅವಾರ್ಡ್. ಆದರೆ ಅಲ್ಲಿ ಓ ಇಲ್ಲ, ಓ ಅಕ್ಷರ ಬರೆದಿಲ್ಲ, ಎ ಅಕ್ಷರ ಇದೆ. ಓಕೆ, ಎ ಅಕ್ಷರ ಓ ಸೌಂಡು, ಓದು ಶಾರ್ಟ್ ಸೌಂಡು ಮಾಡುತ್ತೆ. ಓಕೆ, ಸೊ ಈಗ ಎ ಅಕ್ಷರಕ್ಕೆ ನಾಲ್ಕನೇ ಸೌಂಡ್ ಏನು? ಆ, ಆ, ಆ. ಓಕೆ, ಉದಾಹರಣೆಗೆ ಇಲ್ಲಿ ನಾವು ಇನ್ನೊಂದು ಇದನ್ನು ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು ವೇಳೆ ಇಲ್ಲಿ ಡಬಲ್ ಎಲ್ ಇರೋದ್ರಿಂದ ನಾವಿದನ್ನು ಎ ಸೌಂಡನ್ನು ಆ ಅಂತ ಹೇಳಬೇಕು. ಒಂದು ವೇಳೆ ಡಬಲ್ ಎಲ್ ಇಲ್ಲ ಅಂತ ಇಟ್ಕೊಳ್ಳಿ, ಅವಾಗ ಏನಾಗುತ್ತೆ ಗೊತ್ತಾ? ಏನಾಗುತ್ತೆ ಹೇಳಿ?
ಕಾಲ್ ಹೆಂಗಾಗುತ್ತೆ? ಕಾಲ್ ಡಬಲ್ ಎಲ್ ಇದ್ದರೆ ಕಾಲ್ ಆಗುತ್ತೆ ಅಂತ ಹೇಳ್ತಾ ಇರೋದು ನಾನು.
Cal sir.
ಹಾಂ, ಆ ಕ್ಯಾಲ್, ಕ್ಯಾಲ್, ಕ್ಯಾಲ್ ಎಲ್ಲಿ ಗೊತ್ತಾ? ಕ್ಯಾಲ್ಕ್ಯುಲೇಟರ್, ಕ್ಯಾಲ್ಕ್ಯುಲೇಟರ್ ಅಥವಾ ಕ್ಯಾಲ್ಕ್ಯುಲೇಷನ್. ಇಲ್ಲಿ ಬರೀ CAL ಇದೆ. ಒಂದು ವೇಳೆ CALL ಇದ್ದರೆ ಅದು ಕಾಲ್. ಸೊ ಡಬಲ್ ಎಲ್ ಅಥವಾ ಬರೀ ALL, ALL all. ಅದೇ ಥರ wall, mall, tall. Okay, so ಇದ್ರ ಬಗ್ಗೆ ಜಸ್ಟ್ ಈಗ ತಲೆ ಕೆಡಿಸ್ಕೋಬೇಡಿ, ತುಂಬ ತಲೆಗೆ ಇದು ಮಾಡ್ಕೋಬೇಡಿ, ಟೆನ್ಷನ್ ತೊಗೋಬೇಡಿ, ಹೋಗ್ತಾ ಹೋಗ್ತಾ ನಿಮಗದು ಗೊತ್ತಾಗುತ್ತೆ. ನೆಕ್ಸ್ಟ್ ನೋಡಿ, ಎ ಅನ್ನೋ ಶಬ್ದ, I mean A ಅನ್ನೋ ಅಕ್ಷರಕ್ಕೆ ನಾವು ಏ ಅಂತ ಹೇಳಬೇಕು. ಏ, ಏ. ಉದಾಹರಣೆಗೆ say, ray, pay, may, able, table, cable, fable, hate, mate, rate, fate, skate, ಏ ಏ ಅಂತ ಸೌಂಡ್ ಬರ್ತಾ ಇದೆಯಲ್ವಾ? ಅಲ್ವಾ? ಅದಕ್ಕೂ ಏ ಅಂತ ಹೇಳಬೇಕು ನಾವು, ಏ. ಓಕೆ, ಆಮೇಲೆ ಆರನೇ ಸೌಂಡ್ ನೋಡಿ, ಎ, ಸಣ್ಣದಾಗಿ ಎ. ಇದು ಎ, ಇಲ್ಲಿ ಬರೀ ಎ ಇದೆ. ಎ ಬರುವಂಥದ್ದು ಯಾವುದು? ಕಡಿಮೆ, ಜಾಸ್ತಿ ಪದಗಳೇನಿಲ್ಲ. ಇಲ್ಲಿ ನೋಡಿ, ಎಮ್ಮಿಗೆ ನಾವು ಮ ಅಲ್ವಾ, ಎನ್ನಿಗೆ ನಾವು ನ್, ವೈಗೆ ನಾವು ಇ, ವೈ ಕೊನೆಯಲ್ಲಿ ಬಂದಾಗ ಇ ಆಗುತ್ತೆ ಕೆಲವು ಕಡೆ. ಇಲ್ಲಿ ಎಗೆ ಏನು ಹಾಕಬೇಕು ಅಂದರೆ ಎ. ಇವಾಗ ಏನಾಗುತ್ತೆ? ಇದನ್ನು ಕನ್ನಡದಲ್ಲೇ ಓದಿ ನೋಡೋಣ.
M A N I.
ಏನು?
Many.
Many, many. ಆದರೆ ಇನ್ನೊಂದು ವಿಚಿತ್ರ ಏನು ನೋಡಿ, ಇದೇನಿದು?
Man.
Man.
Many.
Many. Okay, so ಇದೇ ವಿಚಿತ್ರ. ಈ ಮೂರು ಅಕ್ಷರ ಹಾಕಿದಾಗ ಇಲ್ಲಿ ಆ ಅಂತ ಹೇಳಬೇಕು, ಮ್ಯಾನ್. ಇದನ್ನು ವೈ ಹಾಕಿದಾಗ ಮ್ಯಾನಿ ಅಲ್ಲ, ಮೆನಿ. ಇದು ಎ ಅಕ್ಷರದಲ್ಲಿ ಜಾಸ್ತಿ ಪದಗಳಿಲ್ಲ, ಇವೇ ಇರೋದು. ಮೆನಿ, ಎನಿ ಮತ್ತು ಟೆಮ್ಸ್ ಅಂತ ಹೇಳ್ತೀವಿ ಇದನ್ನು, ಟೆಮ್ಸ್, ಟೆಮ್ಸ್. ಓಕೆ, ಆರಾಯಿತು. ಏಳನೇದು ನೀವು ನಂಬ್ತಿರೋ ಬಿಡ್ತಿರೋ, ಏಳನೇದು ಇದು ತುಂಬ ವಿಚಿತ್ರವಾಗಿದೆ, ಅಷ್ಟಾಗಿ ಇದು ಯಾರೂ ತಲೆ ಕೆಡಿಸ್ಕೊಳ್ಳಲ್ಲ. ಇದು ನಾನು ನಿಮಗೆ ಕೊನೆಗೆ 5ನೇ ತಿಂಗಳಲ್ಲಿ ನಾನು ನಿಮಗೆ IPA ಅಂತ ಕಲಿಸ್ತೀನಿ. ಅದೊಂದು IPA ಇದೆ, ಅದರಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಎ ಅನ್ನೋ ಅಕ್ಷರ ಇದೆ, ಆದರೆ ಈ ಸೌಂಡ್ ಬರುತ್ತೆ. ಓಕೆ, ಬಟ್ ಈ ಸೌಂಡ್ ಬಗ್ಗೆ ಈಗ ತಲೆ ಜಾಸ್ತಿ ಏನಕ್ಕೆ ಕೆಡಿಸ್ಕೊಳ್ಳೋದು ಬೇಡ. ಉದಾಹರಣೆಗೆ ಇದನ್ನು ನಾವು ಹೆಂಗೆ ಓದ್ತೀವಿ ಅಂತ ಹೇಳಿದ್ರೆ ಮೆಸೇಜ್. ಆದರೆ ಸಾಮಾನ್ಯವಾಗಿ ಎಲ್ಲರೂ ಹೆಂಗೆ ಓದೋದು? ಮೆಸೇಜ್ ಕಳಿಸಿದ್ದೆ ನಾನು, ಮೆಸೇಜ್. ಇದೆಲ್ಲ ಈಗ ತಲೆ ಕೆಡಿಸ್ಕೋಬೇಡಿ, ಅದು ಬರ್ತಾ 5th ಮಂತಲ್ಲಿ 5 ತಿಂಗಳಾದಮೇಲೆ ನಿಮಗೆ ಇದೆಲ್ಲ ಕ್ಲಿಯರಾಗಿ ಅರ್ಥ ಆಗುತ್ತೆ. ಓಕೆ, ಸೊ ಇದನ್ನು ಏನು ಹೇಳಬೇಕು? Message, passage, climate, private, legitimate. ಈಗ ನಾನು ಹೇಳಬೇಕಾದ್ರೆ ನಿಮಗೆ ನಾನು ಈ ಹೇಳ್ತಾ ಇದ್ದೀನಿ ಅಂತ ಅನ್ಸಲ್ಲ, ನಿಮಗೆ ಏನೇ ಹೇಳ್ತಾ ಇದ್ದೀನಿ ಅಂತ ಅನ್ಸುತ್ತಲ್ವಾ? Message, passage, climate, private, legitimate. ನಿಮಗೆ ಅನ್ಸುತ್ತಾ ನಾನು ಈ ಹೇಳ್ತಾ ಇದ್ದೀನಿ ಅಂತ? ಯಾರಿಗಾದರೂ ಈ ಸೌಂಡ್ ಕೇಳಿಸ್ತಾ?
No, sir.
ಹಾಂ,
No, sir.
No, ಇಲ್ಲ ಅಲ್ವಾ? ಆದರೆ ನಾನು ಕರೆಕ್ಟಾಗಿ ಈ ಸೌಂಡೇ ಹೇಳ್ತಾ ಇರೋದು. ನಿಧಾನಕ್ಕೆ ಹೇಳ್ತೀನಿ ನೋಡಿ. Message, passage, climate, private, legitimate. ನಾನು ಈ ಸೌಂಡೇ ಹೇಳ್ತಾ ಇರೋದು. ಆದರೆ ನಿಮಗೆ ಎ ಅಲ್ಲಿ ಅಕ್ಷರ ಇರೋದ್ರಿಂದ ನಾವು ಗೆಸ್ ಮಾಡಿಬಿಡ್ತೀವಿ ಅದು ಎ ಸೌಂಡೇ ಅಂತ, ಮೆಸೇಜ್ ಅಂತಲೇ ನಾವು ಅನ್ಕೋತೀವಿ. But actually message, passage, private, climate, legitimate ಇವೆಲ್ಲ ಈ ಸೌಂಡಲ್ಲೇ ಎಂಡ್ ಆಗುತ್ತೆ. ಎಲ್ಲದೂ ಅಲ್ಲ, ಅದೆಲ್ಲ ಮುಂದೆ ಗೊತ್ತಾಗುತ್ತೆ ನಿಮಗೆ. ಆದರೆ ಹೇಗೆ ಈ ಸೌಂಡ್ ಇದೆ ಅಂತ ನೀವು ನೆನ್ಪಿಟ್ಕೋಬೇಕು. ಓಕೆ, ಕೊನೆಯದು ಬಂದು ಅ, ಅ ಚಿಕ್ಕದಾಗಿ ಹೇಳಬೇಕು. ಅ, ಅ. ಈ ಸೌಂಡ್ ಬಂದು ಕನ್ನಡದಲ್ಲಿಲ್ಲ. ಕನ್ನಡದಲ್ಲಿ ಅ ಇದೆ, ಆ ಇದೆ, ಅ ಇಲ್ಲ. ಅ, ಅ ಅಂತ ಚಿಕ್ಕದಾಗಿ ಹೇಳಬೇಕು. ಉದಾಹರಣೆಗೆ ಗರ್ಲ್, ಫಸ್ಟ್, ಬರ್ಡ್, ಅ ಅಂತ ಹೇಳ್ತೀವಲ್ವಾ, ಆ ಸೌಂಡ್ ಅದು. ಗರ್ಲ್, ಬರ್ಡ್, ಬರ್ನ್, ಫಸ್ಟ್, ಆ ಸೌಂಡ್. ಅದಕ್ಕೆ ನಾವು ಶ್ವಾ ಸೌಂಡ್ ಅಂತ ಹೇಳ್ತೀವಿ. ಇದು ಈಗ ನಿಮಗೆ ಗೊತ್ತಾಗೋದಿಲ್ಲ, ಆಮೇಲೆ IPA ಗೊತ್ತಾದ ಮೇಲೆ ಗೊತ್ತಾಗುತ್ತೆ. ಸೊ ಯಾವ ಸೌಂಡ್ ಇದು? ಇದು ಆ್ಯಕ್ಚುಲಿ ಅಬೌಟ್ ಅಲ್ಲ, ಎಬೌಟ್ ಅಲ್ಲ, ಆಬೌಟ್ ಅಲ್ಲ, ಅಬೌಟ್, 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 ಅರೌಂಡ್. ಇಲ್ಲಿ an apple, an apple, a mount, a mount, affection, affection, a woman. ಈಗ ನಾನು ನಿಮಗೆ ಎ ಅನ್ನೋ ಅಕ್ಷರ ಇದರಲ್ಲಿ ಸೈಟ್ ವರ್ಡ್ಸಲ್ಲಿ ಕೊಟ್ಟಿದ್ದೀನಲ್ವಾ, ಸೈಟ್ ವರ್ಡ್ಸಲ್ಲಿ ಎ ಅನ್ನೋ ಅಕ್ಷರಕ್ಕೆ ಎರಡು ಸೌಂಡ್ ಕೊಟ್ಟಿದ್ದೀನಿ. ಏನದು? ಹಾಂ, ಆ ಎ, ಆ ಎ ಅಲ್ಲ, ಅ ಎ, ಅ ಎ ಕೊಟ್ಟಿರೋದು ನಾನು, ಆ ಕೊಟ್ಟಿಲ್ಲ. ಯಾಕೆಂದರೆ ನಾವಿದು ಆ ವುಮನ್ ಅಂತ ಹೇಳಲ್ಲ, ಅ ವುಮನ್ ಅಥವಾ ಎ ವುಮನ್ ಅಂತ ಹೇಳ್ತೀವಿ. ಓಕೆ, ಸೊ ಇಲ್ಲಿ ಎ ಅನ್ನೋ ಅಕ್ಷರದ್ದು ಅ ಸೌಂಡ್ ಇದೆ, ಅಬೌಟ್, ಅರೌಂಡ್. ಇದನ್ನು ಎ ಬೌಟ್ ಅಂತ ಹೇಳೋ ಹಾಗಿಲ್ಲ. ನಾನು ಫೋನಿಕ್ಸಲ್ಲಿ ಏನು ಹೇಳ್ಕೊಟ್ಟಿದ್ದೆ? ಆ ಅಂತ ಹೇಳ್ಕೊಟ್ಟಿದ್ದೆ. ಅಬೌಟ್ ಆಗಲ್ಲ, ಆ ರೌಂಡ್ ಅಲ್ಲ, ಅರೌಂಡ್. ಓಕೆ, ಈ ಥರ ಪದಗಳು ಒಂದಷ್ಟಿದ್ದಾವೆ, ಸುಮಾರಿದ್ದಾವೆ, ಅದು ಗೊತ್ತಾಗುತ್ತೆ. ಅದರ ಸಪ್ರೇಟ್ ಪಾಠ ಇದೆ, ಅದಕ್ಕೆ ಅಂತಲೇ ಸಪ್ರೇಟ್ ಪಾಠ ಇದೆ. ಬಟ್ ಬೇಸಿಕಲಿ ಇವೆಲ್ಲ ಬರೋದು 30% ಒಳಗೆ. ನಾನು ಹೇಳಿದ್ನಲ್ಲ, 30% ಒಳಗೆ ಇವೆಲ್ಲ ಬರೋದು. 70% ನಮಗೆ ಎ ಅನ್ನೋ ಅಕ್ಷರದ ಉಚ್ಚಾರಣೆ ಆನೇ ಆಗಿರುತ್ತೆ. ಅರ್ಥ ಆಯ್ತಾ? 70% ಎ ಅನ್ನೋ ಅಕ್ಷರದ ಉಚ್ಚಾರಣೆ ಆ ಆಗಿರುತ್ತೆ. ಇನ್ನು 30%ಅಲ್ಲಿ ಬರುವಂಥದ್ದು ಈ 8-7 ಶಬ್ದಗಳು, 7 ಸೌಂಡ್ಸ್. 7 ಸೌಂಡ್ಸು 30% ಒಳಗೆ ಬರೋದು. ಇನ್ನು 70% ಆ ಶಬ್ದ ಆ ಅಂತಲೇ ಬರುತ್ತೆ. ಹಾಗಾಗಿ ನೀವು ಫಸ್ಟಿಗೆ ಬೇಸಿಕ್ಕಾಗಿ ನಾವು ಕಲಿಬೇಕಾದ್ರೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಬೇರೆ ಸೌಂಡ್ಸ್ ಏನೇನಿದೆ ಅದು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬರುತ್ತೆ ನಿಮಗೆ. ಆವಾಗ ನೀವು ಕೇಳಬಾರ್ದು, ಸರ್ ಇದೇನು ಇಲ್ಲಿ ಈ ಸೌಂಡ್ ಇದೆಯಲ್ಲ, ಅಲ್ಲ ಆ ಸೌಂಡ್ ಇದೆಯಲ್ಲ ಅಂತ ಹೇಳಿದ್ರೆ, ಆವಾಗ ನಾನು ನಿಮಗೆ ಹೇಳ್ತೀನಿ, ನಾನು ಆಲ್ರೆಡಿ ನಿಮಗೆ 8 ಸೌಂಡ್ ಇದೆ ಅಂತ ಹೇಳಿದ್ದೆ, ಅದರಲ್ಲಿ ಒಂದು ಈ ಸೌಂಡು. ಓಕೆ, ಮುಂದೆ ನಾವು ಪಾಠ ಓದ್ತೀವಿ, ಅಥವಾ ನಿಮಗೆ ಇದರಲ್ಲೇ ಬಂದಿದೆ ಅನಿಸುತ್ತೆ ನೋಡಿ ಕೆಲವುದು. ಇದರಲ್ಲಿ ಯಾವುದು ಇಲ್ಲಿದೆ ನೋಡಿ, ಮೆನಿ ಇಲ್ಲಿದೆಯಲ್ವಾ? ಮೆನಿ ಯಾವ ಸೌಂಡ್ ಇದೆ ಅಲ್ಲಿ? ಆ ಸೌಂಡ್ ಇದೆಯಾ? ಇಲ್ಲ, ಎ ಸೌಂಡ್ ಇದೆ. ಆದರೆ ಇದು ಸೈಟ್ ವರ್ಡ್ ಹೌದಾ? ಸೈಟ್ ವರ್ಡ್ ಹೌದು ತಾನೆ? ನಾನು ನಿಮಗೆ ಸೈಟ್ ವರ್ಡ್ ಅಂತ ಅದನ್ನು ಹೇಳಿರೋದ್ರಿಂದ ನೀವು ಸೈಟ್ ವರ್ಡ್ ಥರನೇ ಅದನ್ನು ಪ್ರಾಕ್ಟೀಸ್ ಮಾಡಿದ್ದೀರಾ. ಆದರೆ ಅಲ್ಲಿ ಇನ್ನೂ ಡೀಪಾಗಿ ಹೋದರೆ ಎ ಅನ್ನೋ ಅಕ್ಷರಕ್ಕೆ ಅಲ್ವಾ, ಎ ಅನ್ನೋ ಅಕ್ಷರಕ್ಕೆ ಎ ಅಂತಲೇ ಸೌಂಡ್ ಹೇಳಬೇಕು.
Yes sir.
ಹಾಗೆ ಇದರಲ್ಲಿ ನಿಮಗೆ ಹಾಂ ಇಲ್ಲಿ ನೋಡಿ, ವಾಂಟ್, ವ ಆ ವಾಂಟ್, ಇಲ್ಲಿ ಎ ಸೌಂಡ್ ಏನಿದೆ? ಆ, ವಾಂಟ್. ಆದರೆ ಇದು ವಾಂಟ್ ಅನ್ನೋದು ನಾನು ನಿಮಗೆ ಸೈಟ್ ವರ್ಡ್ಸಲ್ಲೇ ಹೇಳಿದ್ದೀನಿ, ವಾಂಟ್ ಅನ್ನೋದು ಸೈಟ್ ವರ್ಡ್ಸಲ್ಲಿ ಬರುತ್ತೆ ಅಂತ. ಆಮೇಲೆ ಎ ಬರುವಂಥದ್ದು ಮೇ, ಹಾಂ ಎ ಬರುವಂಥದ್ದು ಅಂಥದ್ದೆಲ್ಲೂ ಇಲ್ಲ ಇಲ್ಲಿ ಸೈಟ್ ವರ್ಡ್ಸಲ್ಲಿ. ಇಲ್ಲಿ ನೋಡಿ, PART, AR ಬಂದಿದೆಯಲ್ವಾ? AR ಬಂದಾಗ ನಾನೇನು ಹೇಳಿದೆ? ಎನ ಆ ಅಂತಲೇ ಹೇಳಬೇಕು. ಪಾರ್ಟ್, ಖಾರ್. ಬಟ್ ಪಾರ್ಟನ್ನು ನಾನು ನಿಮಗೆ ಆಲ್ರೆಡಿ ಸೈಟ್ ವರ್ಡ್ಸಲ್ಲಿ ಹೇಳ್ಕೊಟ್ಟಿದ್ದೀನಿ ಅಲ್ವಾ? ಸೈಟ್ ವರ್ಡ್ಸಲ್ಲಿ ನಾನು ಏನೇನು ಹೇಳ್ಕೊಟ್ಟಿದ್ದೀನಿ ಅದಕ್ಕೆ ಕೆಲವುದಕ್ಕೆಲ್ಲ ರೀಸನ್ ಇದೆ. ಬಟ್ ನೀವು ಆ ರೀಸನ್ ಇವಾಗಲೇ ತಲೆ ಕೆಡಿಸ್ಕೊಳ್ತಾ ಕೂತ್ರೆ ಆ ವರ್ಡ್ಸೇ ನೀವು ಪ್ರಾಕ್ಟೀಸ್ ಮಾಡಲ್ಲ. ನಾವು ಇದನ್ನೆಲ್ಲ ಈಗಲೇ ಕಲಿಯೋಕ್ಕಾಗೋದಿಲ್ಲ. ಓಕೆ, ಹಾಗೆ ಓ ಅನ್ನೋ ಅಕ್ಷರಕ್ಕೂ ಸಹ ಸುಮಾರು I think ಎಷ್ಟಿದೆ ಅಂತ ನೋಡೋಣ. ಓ ಅನ್ನೋ ಅಕ್ಷರಕ್ಕೆ 10. ನೋಡಿ, ಓ ಅನ್ನೋ ಅಕ್ಷರ ಇದೆಯಲ್ವಾ? ಓ ಅನ್ನೋ ಅಕ್ಷರಕ್ಕೆ ನಾನು ಏನು ಹೇಳ್ಕೊಟ್ಟಿದ್ದೀನಿ ನಿಮಗೆ? ಆ ಆ ಅಂತ ಹೇಳಿದ್ದೀನಿ ಅಲ್ವಾ? Hot, dog, orange, orphan, ox, octopus, ಆ ಆ ಆ. ಆದರೆ ಓ ಅನ್ನೋ ಅಕ್ಷರಕ್ಕೆ 10 ಡಿಫ್ರೆಂಟ್ ಸೌಂಡ್ಸ್ ಇದೆ. ಓಕೆ, ಸೊ ಒಂದು ನಾನು ಹೇಳ್ದಂಗೆ ಆ ಆ, ಅದೇ ಆ, on, off, stop, job, rob, hot, sorry, lorry, follow, gone, product. Okay, so ಇದೆಲ್ಲ ಒಂದೇ ಸೌಂಡು, ಆ ಆ. ಆದರೆ ಇಲ್ಲಿ ಓಗೆ ಓ ಅಂತಲೂ ಸೌಂಡ್ ಬರುತ್ತೆ. ಓ ಓ ಯಾವುದು? Storm, report, born, short, port, fort, sort, for, support, O O ಅಂತ ಬರುತ್ತೆ.
ಆಮೇಲೆ ಔ ಅಂತ ಬರುತ್ತೆ, ಅಲೌನ್. ಸೊ ಇದು ತಲೆ ಕೆಡಿಸ್ಕೋಬೇಡಿ, ಇದು ಜಾಸ್ತಿ ಕಾಮನಾಗಿ ಯೂಸ್ ಮಾಡಲ್ಲ. ಆಮೇಲೆ ಓ ಬಂದಾಗ ಅ ಅಂತ ಬರುತ್ತೆ, ಅ ಅ ಅಂತ ಸೌಂಡ್ ಬರುತ್ತೆ. ಇಲ್ಲಿ ನೋಡಿ SOME ಇದೆಯಾ? ಬಟ್ ನಾನು ಕೆಲವು ದಿನ ನಿಮಗೆ ಸೈಟ್ ವರ್ಡ್ಸಲ್ಲಿ ಹೇಳ್ಕೊಟ್ಟಿದ್ದೀನಿ. SOME ಸ, ಈ ಸೋಮಗಲ, some, love, come, company, stomach, money, Monday, month, London, one, wonder. ಎಲ್ಲ ಏನಿದೆ? ಅ ಅ ಆ ಅಂತಿದೆ. ಅಕ್ಷರ ಯಾವುದು? ಓ ಅಂತಿದೆ. ನಾನು ಫೋನಿಕ್ಸಲ್ಲಿ ಏನು ಹೇಳ್ಕೊಟ್ಟಿದ್ದು? ಆ ಅಂತ ಹೇಳಬೇಕು, right? Brother, mother, other, colour, gloves, discover. ನಾಲ್ಕನೇ ಸೌಂಡ್ ಆಯಿತಾ? ಐದನೇದು ನಾವು ಅ ಅಂತ ಹೇಳ್ತೀವಿ, ಅ ಅಂತ ಹೇಳಬೇಕು, ಅ ಎಳಿಬೇಕು. WORD ಇದೆ, ಅದನ್ನು ವರ್ಡ್ ಅಂತ ಹೇಳಲ್ಲ ನಾವು, ವರ್ಡ್. ಅವಾಗೇನು ಅ ಅಂತ ಸೌಂಡ್ ಬರುತ್ತೆ. Word, work, worth, world, attorney, worst, worse. Okay, next O ಬಂದಾಗ ಉ ಅಂತ ಬರುತ್ತೆ, ಉ ಉ. ಓಕೆ, ನೋಡಿ ಯಾವುದು? Do, to, to, who, whose, whom, womb, tomb, room, food. ಉ. Okay, ಆಮೇಲೆ ಏಳನೇದು ನೋಡಿ, ಸಣ್ಣದು ಉ. Woman, bosom, sorry bosom, wolf, together. ಉ ಉ ಉ. ಎಂಟನೇದು ಅ, ಎಂಟನೇದು ಅ. Observe, occur, oppose, official, occasion, tension, ಅ, ಸ್ಟೇಷನ್, ಇಲ್ಲಿ ಅ ಬರುತ್ತೆ, ಇಲ್ಲಿ ಉ. Relation, information, broccoli, gorilla, doctor. ಇಲ್ಲಿ ಓ ಇದೆಯಲ್ವ ಕೊನೆಯಲ್ಲಿ, ಕೊನೆಯಲ್ಲಿ ಓ ಬರೋದು ನಿಮಗೆ ಅ ಸೌಂಡ್ ಬರುತ್ತೆ. ಇಲ್ಲಿ ಒಂದು ನೋಡಿ ವಿಚಿತ್ರ ನೋಡಿ ಇಂಗ್ಲೀಷ್ದು, ಇಲ್ಲಿ MO ಇದೆ, MO ಏನಾಗುತ್ತೆ? ಮೋ. ಬಟ್ ಇಲ್ಲಿ TO ಏನಾಗುತ್ತೆ? ಟು, ಟೋ ಆಗಲ್ಲ. ಅವಾಗ ಇದೇನಾಗುತ್ತೆ? ಮೋಟೋರ್ ಆಗುತ್ತೆ. ಆ್ಯಕ್ಚುಲಿ ಇದು ಪ್ರೊನೌನ್ಸಿಯೇಷನ್ ಏನು? ಮೋ ಟರ್, ಟರ್ ಅಂದರೆ ಓ ಸೌಂಡ್ ಏನು? ಅ. ಟ್ರ್ಯಾಕ್ಟರ್, ಅ. ಓಕೆ, ಈ ಥರ ಒಂಬತ್ತನೇದು ಅ ಅಂತ ಬರುತ್ತೆ, ಆಮೇಲೆ 10ನೇದು ಇ ಅಂತ ಬರುತ್ತೆ. ಓಗೆ ಇ ಅಂತಲೂ ಸೌಂಡ್ ಬರುತ್ತೆ. ಓಕೆ, ಸೊ ಇದು ಈಗ ತಲೆ ಕೆಡಿಸ್ಕೋಬೇಡಿ, ನೆಕ್ಸ್ಟ್ ನಿಮಗೆ ಇದ್ರ ಬಗ್ಗೆ ಗೊತ್ತಾಗ್ತಾ ಹೋಗುತ್ತೆ ಮುಂದೆ ವರ್ಡ್ಸ್ ಬರೋದು, ಆ ವರ್ಡ್ಸನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಹೋದ್ರಾಯ್ತು. Okay, alright, see you in the next class. Good night everyone.
Good night, sir.